ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾನು ಕೊಡ್ತಾ ಇರುವಂತಹ ಮಾಹಿತಿ ಬಹಳ ಅದ್ಭುತವಾದಂಥದ್ದು. ಈ ಮಾಹಿತಿ ಎಲ್ಲರೂ ನೋಡಲೇಬೇಕಾದಂತಹ ಮಾಹಿತಿ. ಏನಪ್ಪ ಈ ಮಾಹಿತಿ ಅಂತಂದರೆ ವೀಕ್ಷಕರೇ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂಬತ್ತು ನವಗ್ರಹಗಳಿರ್ತದೆ. ಸೊ ಈ ನವಗ್ರಹಗಳಲ್ಲಿ ವಿಶೇಷವಾಗಿ ಎಲ್ಲ ಗ್ರಹಗಳದ್ದು ಅದರದ್ದೇ ಆದಂಥ ಒಂದು ಪ್ರಾಧಾನ್ಯತೆಯನ್ನು ಶಾಸ್ತ್ರದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಇವತ್ತಿನ ದಿನ ಈ ಗ್ರಹ ಒಲಿದರೆ ಏನಾಗುತ್ತೆ ಗೊತ್ತಾ? ನೀವು ಆಗ್ತೀರಾ ಅದೃಷ್ಟಶಾಲಿಗಳು. ಹಾಗಾದರೆ ಆ ಗ್ರಹ ಯಾವುದು ಗೊತ್ತಾ ವೀಕ್ಷಕರೇ? ಈ ಗ್ರಹ ನಿಮಗೆ ಒಲಿದರೆ ಸಾಕು, ನಿಮ್ಮ ವೈವಾಹಿಕ ಜೀವನದಲ್ಲಿ ಆಗ್ತಾ ಇರ್ತಕ್ಕಂತಹ ತೊಂದರೆಗಳೆಲ್ಲ ದೂರಾಗಿ ಸುಖ ಸಂಸಾರ, ಸುಖ ಜೀವನವನ್ನು ನೀವು ಕಾಣ್ಬೋದು. ಜೊತೆಗೆ ವಿಶೇಷವಾಗಿ ಈ ಗ್ರಹದ ಶಕ್ತಿಯಿಂದ ನಿಮ್ಮಲ್ಲಿ ಕೆಲವು ಅನಾರೋಗ್ಯಗಳೇನಾಗಿರ್ತದೆ, ಸಹಜವಾಗಿ ಏನು ಹೇಳ್ಬೋದು ಅಂದರೆ ರಕ್ತಹೀನತೆಯಂತಹ ಸಮಸ್ಯೆಗಳು, ಮೂತ್ರಪಿಂಡದ ಕಾಯಿಲೆಗಳು, ಜೊತೆಗೆ ಮೂತ್ರಾಶಯದ ಕಾಯಿಲೆಗಳು, ಲೈಂಗಿಕ ಸಂಬಂಧಪಟ್ಟಂತಹ ತೊಂದರೆಗಳು, ಸೊ ಜೊತೆಗೆ ವಿಶೇಷವಾಗಿ ಸ್ವರ ವಿಕಾರವಾಗುವಂಥದ್ದು, ಇಂತಹ ಸಮಸ್ಯೆಗಳೇನಾದರೂ ನೀವು ಬಳಲ್ತಾ ಇದ್ದರೆ, ಈ ಈ ಒಂದು ಬಿ ಪಿ ಈ ಥರದ ಒಂದಷ್ಟು ಸಮಸ್ಯೆಗಳನ್ನು ನೀವು ಬಳಲ್ತಾ ಇದ್ದರೆ, ಇತ್ಯಾದಿ ಕಾಯಿಲೆಗಳನ್ನು ಬದಲ್ತಾ ಇದ್ದರೆ, ಈ ಗ್ರಹದ ಉಪಾಸನೆಯಿಂದ, ಈ ಗ್ರಹದ ಒಂದು ಆರಾಧನೆಯಿಂದ ಇದೆಲ್ಲವೂ ಕೂಡ ದೂರ ಮಾಡ್ಕೋಬೋದು ಅಂತ. ಜೊತೆಗೆ ಈ ಗ್ರಹ ವಿಶೇಷವಾಗಿ ನಿಮಗೆ ನೀವು ಮಾಡುವಂತಹ ಉಪಾಸನೆಯಿಂದ ಒಲಿದ್ರೆ ನೀವು ಆಭರಣಗಳನ್ನು ಅತಿ ಹೆಚ್ಚಾಗಿ ತಗೊಳ್ತಾನೆ ಇರ್ಬೋದು. ದಿನಂಪ್ರತಿ ಅಥವಾ ತಿಂಗಳಿಗೊಂದು, ವಾರಕ್ಕೊಂದು ಹೀಗೆ ಆಭರಣಗಳು ನಿಮಗೆ ಬರ್ತಾನೆ ಇರ್ತದೆ ಅಂತಲೂ ಸಹ ಹೇಳ್ಬೋದು. ಜೊತೆಗೆ ಗೃಹ ಸೌಖ್ಯ, ನೀವು ಕಟ್ಟಿದಂತಹ ಮನೆಯಲ್ಲಿ ಸೌಖ್ಯ ಅಂದರೆ ಒಂದು ಉತ್ ಅದ್ಭುತವಾದಂತಹ ಸುಖ ಸಂ ಜೀವನವನ್ನು ಕಾಣ್ಬೋದು. ಅಂದರೆ ಸಂತೋಷಯುತವಾದಂತಹ ಬದುಕು, ಸದಾ ಸನ್ಮುಖರಾಗಿ ಉಲ್ಲಾಸಭರಿತ ಜೀವನವನ್ನು ಕಾಣ್ಬೋದು. ಜೊತೆಗೆ ವೈಭವದ ಜೀವನ ಅಂದರೆ ಒಂದು ರೀತಿಯಾದಂತಹ ರಾಜರ ಥರ ಬದುಕುವಂಥದ್ದು, ಅಂದರೆ ವೈಭವದ ಜೀವನ, ಎಲ್ಲವನ್ನೂ ನೀವು ಕೇಳಿದ್ದನ್ನು ಪಡ್ಕೊಂಡು ಹೊಸ ಹೊಸ ಬಟ್ಟೆ, ಬ್ಯೂಟಿಷಿಯನ್ಸ್ ಒಳ್ಳೊಳ್ಳೆ ಮೇಕಪ್ಗಳನ್ನು ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ, ಅಂದರೆ ಒಂದು ರೀತಿಯಲ್ಲಿ ಹೀರೋ, ಇವತ್ತಿನ ದಿನ ಸಿನಿಮಾಗಳಲ್ಲಿ ಹೀರೋಗಳೆಲ್ಲ ಎಷ್ಟು ವೈಭವದಲ್ಲಿ ಅಥವಾ ಇತ್ಯಾದಿ ಇತ್ಯಾದಿ ತೋರಿಸ್ತಾರಲ್ಲ, ಆ ಥರದ ಒಂದು ವೈಭವದ ಜೀವನವನ್ನು ಸಹ ತಾವು ನಡೆಸುವಂಥದ್ದಾಗಿರ್ತದೆ. ಮತ್ತು ಈ ಗ್ರಹ ಒಲಿಯುವುದರಿಂದ ವಿಶೇಷವಾದಂತಹ ಮೇಧಾಶಕ್ತಿ ವಿದ್ಯಾರ್ಥಿಗಳಿಗಂತೂ ಈ ಒಂದು ಗ್ರಹ ಒಲಿದು ಬಿಟ್ಟರೆ ಜ್ಞಾನ, ಅಪಾರ ಜ್ಞಾನ, ಜ್ಞಾಪಕ ಶಕ್ತಿಯ ಕೊರತೆ ಅನ್ನೋದೇ ಅವ್ರಿಗೆ ಕಾಡೋದಿಲ್ಲ. ಸೊ ತುಂಬ ಅದ್ಭುತವಾದಂತಹ ಮೇಧಾಶಕ್ತಿ, ಎಂತಹ ಸಂಕಷ್ಟದಲ್ಲೂ ಎಂತಹ ಆಪತ್ತಲ್ಲೂ ಸಹ ಆ ಆಪತ್ತನ್ನು ಜಯಿಸ್ಕೊಂಡು ಹೊರಬರುವಂತಹ ಒಂದು ಸಾಮರ್ಥ್ಯವನ್ನು ಹೊಂದುವಂತಹ ವ್ಯವಸ್ಥೆಗೆ ಆಗಿರ್ತದೆ ಅಂತ ಹೇಳ್ಬೋದು. ಅಂತಹ ಮೇಧಾಶಕ್ತಿಯನ್ನು ಸಹ ಈ ಒಂದು ಗ್ರಹ ಒಲಿದ್ರೆ ಆಗುವಂಥದ್ದಾಗ್ತದೆ. ಮತ್ತು ವಿಶೇಷವಾಗಿ ಸಾಮಾನ್ಯವಾಗಿ ಕೆಲವರ ಜಾತಕದಲ್ಲೇ ಈ ಗ್ರಹ ಪ್ರಬಲವಾಗಿರ್ತದೆ. ಸೊ ಅಂಥವ್ರಿಗಂತೂ ಎಷ್ಟು ಪ್ರಯತ್ನಿಸಿದರೂ ಕೂಡ, ಯಾಕಂದರೆ ಈ ಪ್ರಬಲವಾಗಿದೆ ಅಂತಂದರೆ ಅವರು ಜೀವನದಲ್ಲಿ ಬಾಲ್ಯದಿಂದ ಅವರ ಒಂದು ಆಯಸ್ಸು ಮುಗಿಯೋವರೆಗೂ ಕೂಡ ಕಷ್ಟ ಅನ್ನೋದೇ ಏನು ಅಂತ ನೋಡಿರೋದಿಲ್ಲ. ಅಷ್ಟರ ಮಟ್ಟಿಗೆ ಡೆವಲಪ್ ಆಗಿರ್ತಾರೆ, ಅಭಿವೃದ್ಧಿಯನ್ನು ಕಂಡಿರ್ತಾರೆ. ಸೊ ಅವ್ರಿಗೆ ಯಾವುದು ಮುಟ್ಟಿದ್ದೆಲ್ಲ ಅವ್ರಿಗೆ ಲಾಭನೇ ಆಗ್ತಾ ಇರ್ತದೆ, ಈ ಥರ ಇರ್ತದೆ. ಸೊ ಆ ನಿಮ್ಮ ಜಾತಕದಲ್ಲೂ ಕೂಡ ಆ ಗ್ರಹ ಬಲಿಷ್ಠವಾಗಿದೆಯಾ ನೋಡೋಣ. ಜೊತೆಗೆ ವಿಶೇಷವಾಗಿ ಈ ಗ್ರಹದ ಪ್ರಭಾವದಿಂದ, ಸೊ ಈ ಗ್ರಹ ಏನಾದರೂ ಒಲಿದ್ಬಿಟ್ರೆ, ಸೊ ನೋಡಿ, ವಿವಾಹ ಆಗಿಲ್ಲ ಅಂತ ಕೊರಗ್ತಾ ಇರ್ತಿರಲ್ಲ, ಮೂವತ್ತೈದಾಯಿತು ನಲವತ್ತಾಯಿತು ವಿವಾಹನೇ ಆಗ್ತಾ ಇಲ್ಲ ಅಂತ ಕೊರಗ್ದವ್ರಿಗೆ ಈ ಗ್ರಹ ಒಲಿದ್ರೆ ಸಾಕು, ಶೀಘ್ರ ವಿವಾಹ ಪ್ರಾಪ್ತಿಯಾಗ್ತದೆ. ಶೀಘ್ರ ಅಂದರೆ ಅತಿ ಶೀಘ್ರವಾಗಿ ವಿವಾಹ ಪ್ರಾಪ್ತಿಯಾಗ್ತದೆ ಅಂತ ಹೇಳ್ಬೋದು. ಮತ್ತು ಈ ಗ್ರಹವನ್ನು ಕ್ರಮಬದ್ಧವಾಗಿ ಪೂಜಿಸುವುದರಿಂದ ವಾಹನಗಳ ಲಾಭ, ವಿಶೇಷವಾಗಿ ನೀವು ಒಂದು ಒಳ್ಳೆ ಐಷಾರಾಮಿ ಕಾರ್ ತಗೋಬೇಕು ಅಥವಾ ಒಂದು ವ್ಯಾವಹಾರಿಕವಾಗಿ ದೊಡ್ಡ ಒಂದು ಟ್ರಾನ್ಸ್ಪೋರ್ಟೇಷನ್ ಇಡಬೇಕು ಇತ್ಯಾದಿಯಾಗಿ ಏನೇ ಮಾಡ್ತೀನಿ ಅಂದರೂ ವಾಹನಗಳ ಮೇಲೆ ವಾಹನ, ಟ್ರಾವೆಲಿಂಗ್ ಫೀಲ್ಡ್ ಮಾಡಬೇಕು, ಟೂರ್ ಆ್ಯಂಡ್ ಟ್ರಾವೆಲ್ಸ್ಗಳನ್ನು ನಡೆಸಬೇಕು, ಈ ಥರ ಎಲ್ಲ ಮಾಡ್ತಾಯಿದ್ದರೆ ವಾಹನಗಳ ಮೇಲೆ ವಾಹನ ಲಾಭವನ್ನು ಕಾಣ್ಬೋದಾಗಿರ್ತದೆ. ಜೊತೆಗೆ ವಿಶೇಷವಾಗಿ ಜಲಕ್ರೀಡೆಗಳಲ್ಲಿ, ವಿಶೇಷವಾಗಿ ಏನು ಹೇಳ್ತೀನಿ, ಈ ಸ್ವಿಮ್ಮಿಂಗು ಈ ರೀತಿಯಾದಂಥ ಒಂದು ಏನು ಜಲಕ್ರೀಡೆಗಳಲ್ಲಿ ಯಾರೆಲ್ಲ ಸ್ಪರ್ಧಿಗಳಿರ್ತೀರೋ ಈ ಗ್ರಹದ ಒಂದು ಪ್ರಾರ್ಥನೆಯಿಂದ ಆ ಕ್ರೀಡೆಯಲ್ಲಿ ನೀವು ಉನ್ನತ ಹೆಸರು, ಕೀರ್ತಿ, ಗೌರವವನ್ನು ಕೂಡ ನೀವು ಸಂಪಾದಿಸ್ಬೋದಾಗಿರ್ತದೆ. ಜಯ ನಿಮ್ಮ ಪಾಲಿಗಿರ್ತದೆ ಅಂತ ಹೇಳ್ಬೋದು. ಜೊತೆಗೆ ಈ ನೃತ್ಯ, ಸಂಗೀತ, ಕಲೆ, ನಾಟಕ, ಈ ಸಿನಿಮಾ ಅಥವಾ ಈ ಒಂದು ಏನು ನಟನೆಯಲ್ಲಿ ಏನು ತಾರಾ ತಾರೆಯರಿರ್ತಾರೆ, ಸೊ ಅವ್ರುಗಳಿಗೆ ವಿಶೇಷವಾಗಿ ಈ ಗ್ರಹ ಒಲಿದಿರ್ತದೆ. ಸಪೋಸ್ ಅವ್ರಿಗೆ ಒಲಿದಿಲ್ಲ ಅಂತಂದರೆ ಅವರು ಯಾವುದ್ರಲ್ಲೂ ಕೂಡ ಸಕ್ಸಸ್ ಆಗ್ತಾ ಇರಲ್ಲ. ಅವ್ರು ಮಾಡುವಂಥ ಸಿನಿಮಾಗಳು ಫ್ಲಾಪ್ ಆಗ್ತಾ ಇರ್ತದೆ, ಅವ್ರಿಗೆ ಆಪರ್ಚುನಿಟಿಗಳಿರೋದಿಲ್ಲ. ಧಾರಾವಾಹಿಗಳಲ್ಲಾಗಿರ್ಬೋದು ಅಥವಾ ಯಾವುದೇ ಸ್ಕಿಟ್ಗಳಲ್ಲಾಗಿರ್ಬೋದು, ಯಾವುದೇ ಕಾರ್ಯಕ್ರಮಗಳಲ್ಲಾಗಿರ್ಬೋದು, ಕೇಳೋರು ಸಹ ಗತಿ ಇರೋದಿಲ್ಲ. ಅಂಥವರು ಈ ಶುಕ್ರನ ಆರಾಧನೆಯನ್ನು ಮಾಡುವುದರಿಂದ, ಈ ಗ್ರಹದ ಆರಾಧನೆಯನ್ನು ಮಾಡುವುದರಿಂದ ಖಂಡಿತವಾಗಿಯೂ ಕೂಡ ಅವ್ರಿಗೆ ಒಂದು ಅದ್ಭುತವಾದ ಅವಕಾಶ. ಆ ಗ್ರಹವನ್ನು ಒಲಿಸ್ಕೊಂಬಿಟ್ರೆ ಸಾಕು, ಅದ್ಭುತವಾಗಿ ಅವರು ಯಶಸ್ಸನ್ನು ಕಾಣ್ಬೋದು ಅಂತ ಹೇಳ್ಬೋದು. ಮತ್ತು ಅದೇ ರೀತಿಯಾಗಿ ಏನು ಹೇಳ್ಬೋದು ಅಂದರೆ, ಈ ಗ್ರಹ ಅದ್ಭುತವಾದಂತಹ ಗ್ರಹವಾಗಿದ್ದು ಈ ಗ್ರಹನ ಒಲಿಸ್ಕೋಬೇಕು ಅನ್ನುವಂಥವ್ರು ಈ ಒಂದು ತಂತ್ರವನ್ನು ಮಾಡಬೇಕಾಗ್ತದೆ. ಅದಕ್ಕಿಂತ ಮುಂಚೆ ಯಾವುದಪ್ಪ ಆ ಗ್ರಹ ಅನ್ನೋದಾದರೆ ವಿಶೇಷವಾಗಿ ನಮ್ಮ shukragraha ಅಂತ. ನೋಡಿ, ಈ shukragraha ಒಲಿದ್ರೆ ಈ ಎಲ್ಲ ಥರದ ಲಾಭಗಳನ್ನು ಪಡ್ಕೋಬೋದು ಅಂತ. ಯಾಕಂದರೆ ಈ ಎಲ್ಲ ಒಂದು ವ್ಯವಹಾರಕ್ಕೂ ಈ ಎಲ್ಲ ಥರದ ಕಾರ್ಯಕ್ಕೂ ಶುಕ್ರನೇ ಕಾರಕನಾಗಿರ್ತಾನೆ. ಹಾಗಾಗಿ ಶುಕ್ರನನ್ನು ಒಲಿಸ್ಕೊಳ್ಳುವಂತಹ ಕಾರ್ಯತಂತ್ರವನ್ನು ನೀವುಗಳು ಮಾಡಿ. ಕೆಲವರಿಗೆ ಸಹಜವಾಗಿ ಜಾತಕದಲ್ಲೇ ಚೆನ್ನಾಗಿರ್ತದೆ, ಇನ್ನು ಕೆಲವರಿಗೆ ಜಾತಕದಲ್ಲಿ ತುಂಬ ದುಷ್ಟ ಸ್ಥಾನದಲ್ಲಿರ್ತಾನೆ. ಸೊ ಲೈಕ್ ಆರು, ಎಂಟು, ಹನ್ನೆರಡು ಈ ಸ್ಥಾನಗಳಲ್ಲಿ ಶುಕ್ರನಿದ್ದ ಅಂದರೆ ಇದು ದುಸ್ಥಾನವಾಗ್ತದೆ. ಈ ಸ್ಥಾನದಲ್ಲಿ ಶುಕ್ರನಿದ್ದ ಅಂದರೆ ಅವನು ನಿಮಗೆ ಪ್ರಭಾವವನ್ನು ಕೊಡ್ತಾ ಇರೋದಿಲ್ಲ. ಹಾಗಾಗಿ ಇಂತಹ ಸಮಯದಲ್ಲಿ ಈ ಶುಕ್ರನನ್ನು ಓಲೈಸಿಕೊಳ್ಳೋದಕ್ಕೋಸ್ಕರ ಈ ಒಂದು ತಂತ್ರವನ್ನು ಮಾಡಿ ಸಾಕು, ಈ ಶುಕ್ರ ಒಲಿದ್ರೆ ಸಾಕು, ಇದೆಲ್ಲವೂ ಕೂಡ ನಿಮಗೆ ಸಿಗ್ತದೆ ಅಂತ ಹೇಳ್ತಾ, ಈ ಶುಕ್ರನನ್ನು ಒಲಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ಅದು ಬಹಳ ಸಿಂಪಲ್ ಆದಂತಹ ವಿಚಾರ. ಪ್ರತಿ ಶುಕ್ರವಾರ ಕೈಲಾದಷ್ಟು ನಿಮ್ಮ ಶಕ್ತಿ ಅನುಸಾರ ನಿಮ್ಮ ಕೈಲಾದಷ್ಟು ದಿವಸ, ಪ್ರತಿ ಶುಕ್ರವಾರ ನಿಮ್ಮ ಕೈಲಾದಷ್ಟು ದಿವಸ ತಪ್ಪದೇ ಏನು ಮಾಡಬೇಕಪ್ಪ ಅಂತಂದರೆ ವಿಶೇಷವಾಗಿ ತುಪ್ಪ, ಮೊಸರು, ಕರ್ಪೂರ ಮತ್ತು ಬಿಳಿ ಮುತ್ತನ್ನು ನೋಡಿ, ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ತುಪ್ಪ, ಮೊಸರು, ಕರ್ಪೂರ ಮತ್ತು ಬಿಳಿ ಮುತ್ತನ್ನು ಬಡವರಿಗೆ ದಾನ ಮಾಡೋದರ ಜೊತೆಗೆ ಶುಕ್ರನನ್ನು ಒಲಿಸಿಕೊಳ್ಬೋದು ಅಂತ ಹೇಳ್ಬೋದು. ಜೊತೆಗೆ ಶುಕ್ರನ ದೋಷ ಇದ್ದರೂ ಸಹ ಇದು ನಿವಾರಣೆ ಆಗ್ತದೆ ಅಂತಲೂ ಸಹ ಹೇಳ್ಬೋದು. shukragraha ನಿಮಗೆ ಒಲಿದು ವೈಭವದ ಜೀವನವನ್ನು ನೀವು ಪಡ್ಕೋಬೇಕು ಅನ್ನೋದಾದರೆ ಈ ಸರಳವಾದ ಪರಿಹಾರವನ್ನು ನೀವು ಮಾಡಿ ಸಾಕು. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಪ್ರತಿ ಶುಕ್ರವಾರ ಬಹಳ ಸಿಂಪಲ್ ಆದಂತಹ ಪರಿಹಾರ ಇದು. ಪ್ರತಿ ಶುಕ್ರವಾರ ಕೈಲಾದಷ್ಟು ಶುಕ್ರವಾರಗಳು ಆಯಿತಾ, ವಿಶೇಷವಾಗಿ ತುಪ್ಪ, ಮೊಸರು, ಕರ್ಪೂರ ಮತ್ತು ಬಿಳಿ ಮುತ್ತನ್ನು ಬಡವರಿಗೆ ಅಥವಾ ಬಡ ಸ್ತ್ರೀಯರಿಗೆ, ಎಕ್ಸ್ಪೆಷಲಿ ಇದು ನೀವು ನಿಮ್ಮ ಕೈಲಾದಷ್ಟು ಶಕ್ತಿ ಅನುಸಾರ ಇದನ್ನು ನೀವು ಕೊಟ್ಟು ಅವರಿಂದ ಆಶೀರ್ವಾದ ಪಡ್ಕೊಳ್ಳೋದ್ರಿಂದ ಅಥವಾ ಹಿರಿಯ ಸ್ತ್ರೀಯರಿಗೆ ಕೊಟ್ಟು ಆಶೀರ್ವಾದ ಪಡ್ಕೊಳ್ಳೋದ್ರಿಂದ ಶುಕ್ರನ ಪ್ರಭಾವ ದೂರ ಆಗ್ತದೆ. ಶುಕ್ರ ನಿಮಗೆ ಒಲಿತಾನೆ, ಜೊತೆಗೆ ಅವನ ದೋಷಗಳು ದೂರ ಆಗುತ್ತೆ. ಹಾಗಾಗಿ ಈ ಎಲ್ಲ ತರಹದ ಒಂದು ವೈಭವದ ಜೀವನವನ್ನು ನೀವು ಪಡ್ಕೋಬೋದು ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ, ಯಾರೆಲ್ಲ ಕಷ್ಟದಲ್ಲಿ ನೊಂದಿರ್ತಕ್ಕಂತಹ ವ್ಯಕ್ತಿಗಳಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ನಿಮ್ಮ ಯಾವುದೇ ಥರದ ಗ್ರಹಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಆಸಕ್ತಿ ಇದ್ದರೆ ನಮ್ಮ ವಿಡಿಯೋದಲ್ಲಿ ಕಮೆಂಟನ್ನು ಮಾಡಿ ಅಂತ ಹೇಳ್ತಾ, ಜೊತೆಗೆ ನಾವಿರುವಂಥದ್ದು ಮೈಸೂರಿನ ವಿಜಯನಗರ ಎರಡನೇ ಹಂತ ಕೆ ಡಿ ಸರ್ಕಲ್ ಮೈಸೂರಿನಲ್ಲಿ ತಾವು ನೇರವಾಗಿಯೂ ಸಹ ಬಂದು ನಮ್ಮನ್ನು ಭೇಟಿಯಾಗ್ಬೋದು. ನಿಮ್ಮ ಯಾವುದೇ ಥರದ ವೈಯಕ್ತಿಕ ವಿಚಾರಗಳನ್ನು ವಿಡಿಯೋದಲ್ಲಿ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಸಮಾಲೋಚನೆಯನ್ನು ಮಾಡಿಕೊಂಡು ಸೂಕ್ತ ಸಮಯವನ್ನು ನಿಗದಿ ಮಾಡಿಕೊಂಡು ಭೇಟಿಯಾಗ್ಬೋದು ಅಂತ ಹೇಳ್ತಾ, ಎಲ್ರಿಗೂ ಶುಭವಾಗಲಿ, ಆ ಶುಕ್ರನ ಆಶೀರ್ವಾದ ನಿಮಗೆಲ್ಲ ಸಿಗಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.